ಕಲ್ಲಿನ ಮೂರ್ತಿಗಳು ಸಹ ಕೆಲವೊಮ್ಮೆ ಚಲಿಸುತ್ತವೆಯೇ? ಒಬ್ಬ ದಾಸನ ಭಕ್ತಿಗೆ ಶಿವ ಒಂದೇ ರಾತ್ರಿಯಲ್ಲಿ 40 ಎಕರೆ ಜಮೀನು ಉಳುಮೆ ಮಾಡಿದ್ರ? ಹಾಗಾದ್ರೆ ಒಂದು ಕತೆ ಕೇಳಿ. ಒಂದು ಊರಲ್ಲಿ ಒಬ್ಬ ಇದ್ದ. ಅವನಿಗೆ ಯಾವುದೇ ಹೆಸರಿರಲಿಲ್ಲ, ಸಮಾಜದಲ್ಲಿ ಯಾವುದೇ ಗೌರವ ಇರಲಿಲ್ಲ, ಕನಸು ಕಾಣುವ ಅಧಿಕಾರ ಕೂಡ ಅವನಿಗೆ ಇರಲಿಲ್ಲ. ಆದರೂ ಅವನ ಹೃದಯದಲ್ಲಿ ಶಿವನ ಪ್ರತಿ ತುಂಬಾ ಭಕ್ತಿ ಇತ್ತು. ಆದರೆ ಅವನು ಒಬ್ಬ ಜಮೀನ್ದಾರನ ಹತ್ರ ಕೆಲಸ ಮಾಡ್ತಾ ಇದ್ದ. ಅವನು ಅಲ್ಲಿ ಜೀತದಾಳಾಗಿದ್ದ. ಅವನು ಸ್ವತಃ ತನ್ನ ಜೀವನದ ಮೇಲೆ ಯಾವುದೇ ಅಧಿಕಾರ ಇರಲಿಲ್ಲ. ಅವನು ಹಲವು ಬಾರಿ ಜಮೀನ್ದಾರನ ಕೇಳ್ಕೊಳ್ತಾ ಇದ್ದ, ನನಗೆ ಕೇವಲ ಒಂದೇ ಒಂದು ದಿನ ರಜೆ ಕೊಡಿ, ನನಗೆ ಶಿವ ಮಂದಿರಕ್ಕೆ ಹೋಗಬೇಕು, ನಾನು ಶಿವನ ದರ್ಶನ ಮಾಡಬೇಕು. ಆದರೆ ಜಮೀನ್ದಾರ ಪ್ರತಿ ಸಲ ಯಾವುದಾದ್ರೂ ಒಂದು ಕೆಲಸ ಹೇಳಿ ಅವನಿಗೆ ಬೇಡ ಅಂತಿದ್ದ. ಒಂದು ದಿನ ಅವನು ಅನ್ಕೊಂಡ, ಇವತ್ತಂತೂ ನಾನು ಶಿವನ ದರ್ಶನ ಮಾಡೇ ಮಾಡ್ತೀನಿ. ಅವನು ಜಮೀನ್ದಾರ ಹತ್ರ ಹೋಗಿ ಅವರನ್ನು ಕೇಳ್ಕೊಳ್ತಾನೆ. ಆದರೆ ಜಮೀನ್ದಾರ ಅವನನ್ನ ಬೈತಾನೆ, ಒಂದು ವೇಳೆ ನಿನಗೆ ಶಿವ ಮಂದಿರಕ್ಕೆ ಹೋಗಬೇಕು ಅಂತಿದ್ರೆ ಇವತ್ತು ನೀನು 40 ಎಕರೆ ಜಮೀನು ಉಳುಮೆ ಮಾಡು, ನಾಳೆ ನೀನು ಹೋಗಬಹುದು. ಒಬ್ಬನೇ 40 ಎಕರೆ ಉಳುಮೆ ಮಾಡೋದು ಅಸಾಧ್ಯ ಅಂತ ನೌಕರನಿಗೆ ಗೊತ್ತಿತ್ತು. ಅದಕ್ಕೆ ಅವನು ಮನೆಗೆ ಹೋಗ್ತಾನೆ. ಮತ್ತೆ ಅವನ ಹಣೆ ಬರಹಕ್ಕೆ ಬೈಕೊಂಡು ಶಿವನ ನಾಮ ಜಪ ಮಾಡಿಕೊಂಡು ಮಲ್ಕೊಳ್ತಾನೆ. ನೆಕ್ಸ್ಟ್ ಡೇ ಅವನು ಎದ್ದಾಗ ಅವನ ಮನೆ ಮುಂದೆ ಜನ ಕೂಡಿದ್ರು. ಜಮೀನ್ದಾರ ಬಂದು ನೌಕರನ ಕಾಲಿಗೆ ಬೀಳ್ತಾನೆ. ಯಾಕಂದ್ರೆ 40 ಎಕರೆ ಉಳುಮೆ ಒಂದೇ ರಾತ್ರಿಯಲ್ಲಿ ಮಾಡಿದ್ರು. ಇದನ್ನ ಕೇಳಿದ ಮೇಲೆ ಅವನ ಶರೀರ ನಡಗುತ್ತಾ ಇತ್ತು. ಯಾಕಂದ್ರೆ ಅವನಿಗೆ ಗೊತ್ತಿತ್ತು, ಸಾಕ್ಷಾತ್ ಶಿವನೇ ಬಂದು 40 ಎಕರೆ ಜಮೀನು ಉಳುಮೆ ಮಾಡಿದ್ರು. ಇವಾಗ ನೌಕರನಿಗೆ ಜನ ನಂದನಾರ ಅಂತ ಕೂಗೋಕೆ ಶುರು ಮಾಡಿದ್ರು. ನಂದನಾರ ಅಂದ್ರೆ ಭಗವಂತ ಸ್ವಯಂ ಯಾರನ್ನ ಸೆಲೆಕ್ಟ್ ಮಾಡಿದಾನೋ ಅವರಿಗೆ ನಂದನಾರ ಅಂತಾರೆ. ಬಹಳ ಆನಂದದಿಂದ ಉತ್ಸಾಹದಿಂದ ಅವನು ಮಂದಿರಕ್ಕೆ ಹೋಗ್ತಾನೆ. ಆದರೆ ಅವನು ತನ್ನ ಜೀವನವಿಡೀ ಸಾಧಾರಣವಾಗಿ ಕಳೆದಿದ್ದ. ಅದಕ್ಕೆ ಅವನು ಮಂದಿರದೊಳಗೆ ಹೋಗಲ್ಲ, ಅವನು ಹೊರಗಿನಿಂದನೇ ಮಹಾದೇವನ ದರ್ಶನ ಮಾಡಬೇಕು ಅಂತಿದ್ದ. ಆದರೆ ನಡುವೆ ನಂದಿಯ ದೊಡ್ಡ ಮೂರ್ತಿ ಅಡ್ಡ ಬರ್ತಾ ಇತ್ತು. ಅದಕ್ಕೆ ನಂದನಾರ ದಯವಿಟ್ಟು ನನಗೆ ದರ್ಶನ ನೀಡು ಅಂತ ಶಿವನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ನಂದಿ ಮೂರ್ತಿ ಸ್ವತಃ ಸೈಡಿಗೆ ಬರುತ್ತೆ. ಮತ್ತೆ ನಂದನಾರ ಶಿವನ ದರ್ಶನ ಮಾಡ್ತಾರೆ. ಅದಕ್ಕೆ ನಿಮ್ಮ ಭಕ್ತಿ ಸ್ಟ್ರಾಂಗ್ ಆಗಿದ್ದರೆ ಕಲ್ಲಿನ ಮೂರ್ತಿ ಕೂಡ ತನ್ನ ಜಾಗದಿಂದ ಸರಿಯುತ್ತೆ. ರಾಧೇ ರಾಧೇ.